ಪಂಚಮಸಾಲಿ ಸಮಾಜದ ಪ್ರತಿಭಟನೆಕಾರರ ಮೇಲೆ ಲಾಠಿ ಚಾರ್ಜ್ ಪ್ರಕರಣದ ಹಿನ್ನೆಲೆ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ ನೀಡಿದ್ದಾರೆ. ಡಿಸೆಂಬರ್ 10, 2024ರಂದು ಸುವರ್ಣ ವಿಧಾನಸೌಧ ಮುಂದೆ ಲಾಠಿ ಚಾರ್ಜ್ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಕುಮ್ಮಕ್ಕಿನಿಂದ ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದರು. ಈ ವಿಚಾರವನ್ನು ಅಧಿವೇಶನದಲ್ಲಿ ನಮ್ಮ ಶಾಸಕರು ಚರ್ಚೆ ನಡೆಸಿದ್ದರು. ಪ್ರತಿಭಟನೆಕಾರರ ಮೇಲೆ ಹಲ್ಲೆ ಮಾಡಿದವರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಲಾಗಿತ್ತು. ನನ್ನ ಸತ್ಯಾಗ್ರಹ ಮಾಡಿದರೂ ಸರ್ಕಾರದಿಂದ ಯಾವುದೇ ಸ್ಪಂದನೆ ನೀಡಲಿಲ್ಲ. ನಮ್ಮ ವಕೀಲರ ಪರಿಷತ್ತಿನವರು ನ್ಯಾಯಾಲಯದ ಮೊರೆ ಹೋಗಿದ್ದರು. ನಮ್ಮ ಮನವಿಯನ್ನು ಹೈಕೋರ್ಟ್ ನ್ಯಾಯಮೂರ್ತಿಗಳು ಅರ್ಜಿಯನ್ನು ಪುರಸ್ಕಾರ ಮಾಡಿದರು.
ಲಿಂಗಾಯತ ಪಂಚಮಸಾಲಿಗಳು ನಮ್ಮ ನ್ಯಾಯವನ್ನು ಕೇಳಲು ಹೋದಂಥ ಸಂದರ್ಭದಲ್ಲಿ ಡಿಸೆಂಬರ್ 10ನೇ ತಾರೀಕು 2024ನೇ ಇಸ್ವಿ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ karnataka ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳ ಕುಮ್ಮಕ್ಕಿನಿಂದ ಅಮಾಯಕ ಪೊಲೀಸರ ಮೇಲೆ ಮೂಲಕ ನಮ್ಮ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆಯನ್ನು ಮಾಡಿದರು. ಇದರ ವಿರುದ್ಧವಾಗಿ ನಮ್ಮ ಶಾಸಕರು ಅಧಿವೇಶನದಲ್ಲಿ ಧ್ವನಿ ಎತ್ತಿದರು. ಕೂಡಲೇ ಕಾನೂನುಬದ್ಧವಾಗಿ ನಮ್ಮ ಹೋರಾಟಗಾರರ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ ಅದು ಖಂಡನೀಯ. ಸರ್ಕಾರ ಕ್ಷಮಾಪಣೆ ಕೇಳಬೇಕು ಮತ್ತು ಅಂಥ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ಯಾವುದೇ ಸ್ಪಂದನೆ ಸರ್ಕಾರ ಸಿಗಲಿಲ್ಲ. ನಾನು ಸತ್ಯಾಗ್ರಹ ಮಾಡಿದೆ, ಆದರೂ ಯಾವುದೇ ಸ್ಪಂದನೆ ಸಿಗಲಿಲ್ಲ. ನಮ್ಮ ವಕೀಲರ ಪರಿಷತ್ನವರು ಹೈಕೋರ್ಟ್ನ ಮೊರೆ ಹೋಗಿದ್ದರು. ನಮ್ಮ ಮೇಲೆ ನ್ಯಾಯ ಕೇಳಲು ಹೋದಂಥ ನಮ್ಮ ಮೇಲೆ ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ಹಲ್ಲೆ ಮಾಡಿದ್ದು ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ ಅಂತ ತಿಳ್ಕೊಂಡು ಹೈಕೋರ್ಟ್ನ ಮೊರೆ ಹೋದಂಥ ಸಂದರ್ಭದಲ್ಲಿ karnataka ಹೈಕೋರ್ಟು ಏಕಸದಸ್ಯ ಪೀಠ ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡಿ ಒಂದು ಐತಿಹಾಸಿಕವಾದಂಥ ಆದೇಶ ನೀಡಿತ್ತು. 3 ತಿಂಗಳೊಳಗಾಗಿಯೇ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ತನಿಖೆ ಆಗಬೇಕು, ವರದಿ ಬರಬೇಕು ಅಂತೇಳಿ. ಆದರೆ karnataka ಸರ್ಕಾರ ಹೈಕೋರ್ಟ್ನ ಆದೇಶವನ್ನು ಪಾಲಿಸಬೇಕಾಗಿದ್ದು ಅದು ಕರ್ತವ್ಯ, ಆದರೆ ಪಾಲಿಸಿಲ್ಲ. ಮತ್ತೆ ಆದೇಶವನ್ನು ವಜಾ ಮಾಡಬೇಕು ಅಂತೇಳಿ ವಿಭಾಗೀಯ ಪೀಠಕ್ಕೆ ಮರು ಮೇಲ್ಮನವಿಯನ್ನು ಸಲ್ಲಿಸಿದರು. ಆ ಮರು ಮೇಲ್ಮನವಿಯನ್ನು ವಿಚಾರಣೆ ಮಾಡಿದ karnataka ದ ಘನ ಉಚ್ಚ ನ್ಯಾಯಾಲಯವು ಇಂದು ಗುರುಪೂರ್ಣಿಮೆ ಶುಭ ದಿವಸದಂದು ಸಂಪೂರ್ಣವಾಗಿರ್ತಕ್ಕಂಥ ವಿಚಾರಣೆ ಮಾಡಿ ಹಿಂದೆ ಏನು ಹೈಕೋರ್ಟ್ ಆದೇಶ ಮಾಡಿತ್ತು ಅದೇ ಆದೇಶವನ್ನು ಎತ್ತಿ ಹಿಡಿದು ಇವತ್ತು ನಮ್ಮ ಹೋರಾಟಗಾರರ ಪರವಾಗಿ ನಮ್ಮ ಅರ್ಜಿಯನ್ನು ಪುರಸ್ಕಾರ ಮಾಡಿದೆ. ಸರ್ಕಾರ ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನು ವಜಾ ಮಾಡಿ ನಮ್ಮ ಹೋರಾಟಕ್ಕೆ ಎಲ್ಲೇ ಒಂದು ಕಡೆ ಒಂದು ಶುಭ ಸಂದೇಶವನ್ನು ನೀಡಿದೆ. ಹಾಗಾಗಿ ಹೈಕೋರ್ಟಿಗೂ ಮತ್ತು ವಕೀಲರ ಪರಿಷತ್ತಿಗೂ ನಾನು ಈ ಮೂಲಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಮುಖ್ಯಮಂತ್ರಿಗಳು ಈ ರೀತಿಯಾಗಿ ವಿಳಂಬವನ್ನು ಮಾಡಲಾರ್ದೇ ಕಾನೂನಿನ ಆದೇಶವನ್ನು ಪಾಲಿಸಿಬಿಟ್ಟು ತನಿಖೆ ಮಾಡಬೇಕು. ತನಿಖೆ ಮಾಡೋ ಸತ್ಯಾಸತ್ಯ ಗೊತ್ತಾಗಲಿ, ಏನು ಪಂಚಮಸಾಲಿ ಹೋರಾಟಗಾರರದು ತಪ್ಪು ಅಥವಾ ಪೊಲೀಸರು ಮಾಡಿರ್ತಕ್ಕಂಥ ಹಲ್ಲೆ ತಪ್ಪು, ಜನಗಳು ಸತ್ಯ ಗೊತ್ತಾಗಲಿ. ಮೊಂಡುತನವನ್ನು ಬಿಟ್ಟು ವಿಳಂಬ ಧೋರಣೆ ಬಿಟ್ಟು ಎಲ್ಲೇ ಒಂದು ಕಡೆ ಸರ್ಕಾರಕ್ಕೆ ತಾನು ತಪ್ಪು ಮಾಡಿದಂತ ಅನಿಸಿದೆ, ಆ ತಪ್ಪನ್ನು ಮುಚ್ಕೊಳ್ಳೋಕ್ಕೋಸ್ಕರವಾಗಿಯೇ ಈ ರೀತಿ ವಿಳಂಬವನ್ನು ಮಾಡ್ತಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಂಥ ಹಠಮಾರಿತನ ಮೊಂಡುತನ ಬಿಟ್ಟು ನಮ್ಮ ಹೈಕೋರ್ಟ್ ಏನು ಇವತ್ತು ಆದೇಶ ಮಾಡಿದೆ, ಆದೇಶವನ್ನು ಪಾಲಿಸುವ ಪ್ರಯತ್ನವನ್ನು karnataka ಸರ್ಕಾರ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ನಾನು.